ಜನಪ್ರತಿನಿಧಿಗಳ ದೇವಾಲಯವೆಂದೇ ಪರಿಗಣಿಸಲ್ಪಟ್ಟ ಸದನಕ್ಕೆ ಅವರದೇ ಆದ ಘನತೆ, ಗಾಂಭೀರ್ಯತೆ ಇದೆ. ಸದನವನ್ನು ಕ್ಷುಲ್ಲಕ ರಾಜಕಾರಣಕ್ಕೆ ಬಳಸುವ ಬಿಜೆಪಿಯ ನೀತಿಯನ್ನ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗ್ವತ್ ಅವರು ತೀವ್ರವಾಗಿ ಖಂಡಿಸಿದ್ದಾರೆ.
ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರಕಟಣೆ ನೀಡಿರುವ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು, ಮೊನ್ನೆ ಸದನದಲ್ಲಿ ನಡೆದ ಘಟನೆ ಬಿಜೆಪಿಯ ದುರುದ್ದೇಶದ ರಾಜಕಾರಣಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ರಾಜ್ಯಪಾಲರ ಮೂಲಕ ತನ್ನ ಯೋಚನೆಗಳನ್ನು ಸದನದಲ್ಲಿ ಬಿಜೆಪಿ ಪ್ರದರ್ಶಿಸಿದೆ. ಸಂವಿಧಾನಾತ್ಮಕ ನಡೆಯನ್ನು ಅನುಸರಿಸದೆ ಸದನದ ಗೌರವವನ್ನು ಹಾಳು ಮಾಡುವ ವರ್ತನೆಯನ್ನು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತದೆ. ನಮ್ಮ ಪಕ್ಷದ ಹಿರಿಯ ನಾಯಕರಾದ ಬಿಕೆ ಹರಿಪ್ರಸಾದ್ ಅವರು ಇದನ್ನು ಸದನದಲ್ಲಿ ಪ್ರಶ್ನಿಸಿದ್ದು, ಅವರ ಮೇಲೆ ಗೂಂಡಾವರ್ತನೆ ತೋರಿ ಬಟ್ಟೆಯನ್ನು ಹರಿದು ಹಾಕಿದ ವರ್ತನೆಯನ್ನು ಸಹಿಸಲಾಗದು. ಬಿಜೆಪಿ ತನ್ನ ಒಳಗಿನ ಹುಳುಕುಗಳನ್ನು ಮುಚ್ಚಿಕೊಳ್ಳಲು ಇಂತಹ ಗೂಂಡಾವರ್ತನೆಗಿಳಿದಿದ್ದನ್ನು ಸುಸಂಸ್ಕೃತರು, ಸಜ್ಜನರು ಆದ ರಾಜ್ಯದ ಜನ ಸಹಿಸುವುದಿಲ್ಲ. ತನ್ನೊಳಗಿನ ಕಚ್ಚಾಟದಿಂದ ಮತ್ತು ವ್ಯಾಪಕ ಭ್ರಷ್ಟಾಚಾರದಿಂದ ಅಧಿಕಾರವನ್ನು ಕಳೆದುಕೊಂಡ ಬಿಜೆಪಿ ಹತಾಶೆಯಿಂದ ಇಂತಹ ವರ್ತನೆಯನ್ನ ಸೃಷ್ಟಿಸಿ ಜನರ ಗಮನವನ್ನು ಸೆಳೆಯಲು ಮಾಡುತ್ತಿರುವ ಕೆಳಮಟ್ಟದ ರಾಜಕಾರಣ ಜನತೆಗೆ ಸ್ಪಷ್ಟವಾಗಿ ಅರ್ಥವಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಮನ್ರೇಗಾ ಯೋಜನೆಯನ್ನು ಅವೈಜ್ಞಾನಿಕವಾಗಿ ಹಾಗೂ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೆಸರು ಬದಲಿಸಿ ಹೇರಿಕೆ ಮಾಡಿದ್ದು, ಇದು ಶ್ರಮಿಕರ, ಬಡವರ ವಿರೋಧಿಯಾಗಿದೆ. ಇದನ್ನು ಕಾಂಗ್ರೆಸ್ ಬಲವಾಗಿ ವಿರೋಧಿಸುತ್ತದೆ. ಸಾಂವಿಧಾನಿಕ ನಡೆ, ಪರಿಣಾಮಕಾರಿ ಅಭಿವೃದ್ಧಿ, ಬಡವರ ಮತ್ತು ಹಿಂದುಳಿದವರ ಪರ ಆಡಳಿತವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ನೀಡುತ್ತಿದ್ದು, ರಾಜ್ಯದ ಅಮೂಲಾಗ್ರ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕುತ್ತಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅಭಿವೃದ್ಧಿಪರ, ಜನಪರ ಆಡಳಿತ ನೀಡಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. Canara plus news, Kumta.